A1 Kannada news Haveri, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ನಗರಸಭೆ ನೀರು ಸರಬರಾಜು ಪೈಪ್ಲೈನ್ ಒಡೆದು ಈಗಾಗಲೇ ನೀರು ರಸ್ತೆ ಪಾಲಾಗುತ್ತಿದೆ. ಜೊತೆಯಲ್ಲಿ ಕಂಬಳಿ ಸೊಸೈಟಿ ಹಿಂಭಾಗ ಬರುವ ರಾಜಕಾಲುವೆ ಹೂಳು ತುಂಬಿಕೊಂಡು ಕೊಳಚೆ ನೀರು ಸ್ಥಗಿತಗೊಂಡಿದೆ. ಕೂಡಲೇ ರಾಜಕಾಲುವೆಯನ್ನು ಹೂಳೆತ್ತಬೇಕು ಎಂದು ಸಾರ್ವಜನಿಕರು ಇಲ್ಲಿ ನಗರಸಭಾ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ.
ಇಲ್ಲ. ಇದು ಯಾವ ನೀರು ಏನು ನೀರು ಅಂತನೂ ನನಗೆ ಗೊತ್ತಿಲ್ಲ. ಅಲ್ಲಿ 24x7 ಇಂದ ಪೈಪ್ ಹೋಗೈತೋ ಇನ್ನೊಂದು ಯಾವ್ದು ಹೋಗೈತೋ ಗೊತ್ತಿಲ್ಲ. ಈ ಥರ ಮುನ್ಸಿಪಾಲ್ಟಿಗೆ ನಾನು ಫೋನ್ ಮಾಡಿ ಹೇಳಿದೆ, ಈ ಥರ ಆಗಿದೆ ಅಣ್ಣ, ದಯವಿಟ್ಟು ಯಾರು ಬಂದು ಕ್ರಮ ತಗೊಳ್ರಿ ಅಂತಂದು ಹೇಳಿದ್ರು. ಅವ್ರು ಯಾವುದೇ ಥರ ಕ್ರಮ ತಗೊಂಡಿಲ್ಲ. ಅಡ್ರೆಸ್ ಕೇಳಿದರು ಎಲ್ಲಿ ಏನು ಅಂತ, DB wine line ಹತ್ರ ಆಗಿದೆ ಅಂತ ನಾನು ಹೇಳಿದೆ. ಆ ಹೇಳಿದ್ರು ಕೂಡ ಆಯ್ತು ಸರ ಆಯ್ತು ಸರ ಅಂತ ಅಂದರು. ಈಗ ಫೋನ್ ಮಾಡಿದ್ರೆ ಇಲ್ರಿ ಸರ, ನಾನು ಬೇರೆಯವ್ರಿಗೆ ಹೇಳಿದ್ದೆ, ನಾನು ಊರಿಗೆ ಹೋಗಿದ್ದೆ ಅಂತಂದು ಹೇಳಕ್ಕೆ ಇದನ್ನೇ ಹೇಳ್ತಾರೆ, ಬೇರೆ ಏನು ಉದಾಹರಣೆ ಹೇಳಕತ್ತಿಲ್ಲ ಅವರು. ಇದನ್ನು ಸಾರ್ವಜನಿಕರಿಗೆ ನೀರು ಕುಡಿಯೋದ್ರಿ, ಇಲ್ಲಾಂದ್ರೆ ನಾನು ಒಂದು 20 ಮಂದಿ ಕರ್ಕೊಂಡೋಗಿ ಮುನ್ಸಿಪಾಲ್ಟಿಯಾಗ ಕಂಪ್ಲೇಂಟ್ ಕೊಡ್ತೇನೆ ಅಂದರೆ ಲೈನ್ ತಗೊಂಡು ಈಗ ಮಾತಾಡ್ಯಾರ, ಈಗ ಕಳಿಸ್ತಾರ್ರಿ ಸರ್ ಅಂತ ಹೇಳಿದಾರೆ. ಇದು ಕಮ್ಮಿ ಅಂದ್ರೆ ಒಂದು 16ರಿಂದ 17 ದಿನ ಆಯ್ತು ರೀ. ಇವತ್ತು ನನ್ನ ಮಗನ ಹಾಸ್ಪಿಟ್ಲಿಗೆ ಹಾಕ್ಕೊಂಡು ನಾನು 10 ದಿನ, ಅದ್ರ ಹಿಂದೆ ಒಂದು 4-5 ದಿನ ಹಿಂದನ ಹೇಳೆ ನಾನು. ಹಂಗೆ ಬರ್ತದೆ ನೋಡ್ರಿ ಸರ್, ಅದು ಯಾವ ನೀರು ಏನಂತ ಗೊತ್ತಾಗ್ತಾ ಇಲ್ಲ. ಡೈಲಿ ಬಂದು ಅವ್ರ ಪಾಡಿಗೆ ಅವ್ರ ಪಾಪ ಅವರು ಮುನ್ಸಿಪಾಲ್ಟಿ ಕಸ ಏನೇ ಇದ್ರು ತುಂಬ್ಕೊಂಡು ಹೋಗೋ ಅಂತ ಕಾರ್ಯಕ್ರಮ ಅವ್ರು ಮಾಡ್ತಾರೆ. ಅವ್ರ ಬಗ್ಗೆ ನಮ್ಗೆ ಎರಡನೇ ಮಾತಿಲ್ಲ. ಅವ್ರಿಗೆ ಒಂದು ದಿನಾನು ಬರಬೇಕಾದ್ರೆ ಅವ್ರು ತಗೊಂಡು ಅಲ್ಲಿ ಇರೋದನ್ನ ಇಲ್ಲಿ ಇರೋದನ್ನ ಎಲ್ಲ ಕಸ ಹೊಡೆದು ತಗೊಂಡು ಹೋಗ್ತಾರೆ. ಅವ್ರದ್ದೇನು ಎರಡನೇ ಮಾತಿಲ್ಲ ಪಾಪ ಅವ್ರದ್ದು. ಇದು ನೀರು ನಮಗೆ ನಿಂದ್ರಕ್ಕೆ ಆಗ್ತಾ ಇಲ್ಲ, ಏನಿಲ್ಲ. ಸಾರ್ವಜನಿಕರಿಗೆ ಏನು ಮಾಡಬೇಕು? ನೀರು ಕುಡಿಯೋಂಥದ್ದು ಅಲ್ಲಿ ಒಳಗಡೆ ಹೋಗಿ ಅವ್ರ ಆರೋಗ್ಯ ಕೆಡ್ತೈತಿ. ಯಾವ ನೀರು ಅದು ಮುನ್ಸಿಪಾಲ್ಟಿ 24x7 ಇಂದು ಅಥವಾ ಇನ್ನೊಂದು ನೀರಿಂದು ಬಂದು ಅದನ್ನು ನೋಡ್ಯಾರ ನೋಡ್ಬೇಕು, ಅವರು ನೋಡ್ತಾ ಇಲ್ಲ. ಅವರು ಹರಡಿ ಬಿಟ್ಟವ್ರಿ ಮೂರೇ ಚೇಂಜಿಗೆಲ್ಲ ಎಲ್ಲ ಎಲ್ಲ ನಾವು ನಿಂದ್ರಂಗಿಲ್ಲ, ಆ ನಮೂನಿ ಆಗೈತಿ, ಕೆಟ್ಟ ಸ್ಮೆಲ್. ನೋಡ್ರಿ, ನೀವೇ ನೋಡ್ರಿ, ನೀವೇ ವಿಡಿಯೋ ಮಾಡ್ಕೊಳ್ರಿ ಯಾವ ನಮೂನಿ ನಿಂತ್ಕೊಂಡೈತಿ. ಸೊಳ್ಳೆ ಏನ್ರಿ ಆಗ್ತಾ ಇದಾವೆ, ಸೊಳ್ಳೆ ಕಳ್ಸ್ತಾ ಇದಾವೆ. ಗಾಡಿಯಾಗ ಕುತ್ಕೊಂಡ್ರು ಬಿಡ್ತಾ ಇಲ್ಲ, ಎಲ್ಲಿದಾರ ಬಿಡ್ತಾ ಇಲ್ಲ. ನಾವು ದುಡ್ಕೊಂಡ್ ತಿನ್ನೋರು. ನಗರಸಭೆ ಕಮಿಷನರ್ ಸಾಹೇಬ್ರೆ, ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತಗೊಳ್ರಿ, ಸಾರ್ವಜನಿಕರನ್ನ ಉಳಿಸ್ರಿ. ಇದು ಯಾವ ನೀರು ಅಂತಂದು ದಯವಿಟ್ಟು ನೋಡಿ ಚೆಕ್ ಮಾಡ್ರಿ ಸಾಹೇಬ್ರೆ. ಇದರಿಂದ ನಮಗೆ ಭಾಳ ಅನ್ಯಾಯ ತೊಂದರೆ ಆಗ್ತಾ ಇದೆ.
ಎಲ್ಲಿ ಬೇಕಲ್ಲಿ ಹಾಕ್ತಾರೆ ರೀ, ಅವ್ರಿಗೆ ನೋಟಿಸ್ ಕೊಡ್ರಿ, ಸ್ವಚ್ಛತೆ ಇರಿ ಸರ. ನಮಗೆ ಅಂಗಡಿಗೆ ಪಂಗಡಿ ನೋಟಿಸ್ ಕೊಡ್ರಿ ಸರ. ಇಲ್ಲೇ ಒಂದ ಮಾಡ್ತಾರೆ ಸರ, ಅವ್ರಿಗೆ ನೋಟಿಸ್ ಕೊಡ್ರಿ. ನಗರಸಭೆ ಗಾಡಿಗಳು ಕರೆಕ್ಟಾಗಿ ಕಸ ಹಾಕಿ ಬರ್ತಾವ್ರಿ. ಅಟ್ಟಿಟ್ಟು ಇಟ್ಟಿಟ್ಟು ಎಲ್ಲಿ ಬೇಕಲ್ಲಿ ಹೋಗೋದು ಹೋಗ್ತಾರ್ರಿ. ಕರೆಕ್ಟಾಗಿ ಅವ್ರು ನೋಟಿಸ್ ಕೊಡ್ರಿ ಸರ ಅಂಗಡಿಯರಿಗೆ. ಪಾಪ ಅವ್ರು ಹೆಚ್ಚು ಹೆಚ್ಚು ಗಾಡಿ ನಿಲ್ಲಿಸ್ಕೊಂತ ಬಳ್ಕೊಂತ ಹೋಗ್ಬೇಕ್ರಿ. ಕಟ್ಟಿನ ಕ್ರಮ ತಗರಿ ಸರ್. ಅವ್ರಿಗೆ ನಗರಸಭೆ ಕಮಿಷನರ್ ಸರ್ ಕಟ್ಟುನಿಟ್ಟಾಗಿ ಅವರಿಗೆ ಕ್ರಮ ತಗರಿ ಸರ್.
ಕಡೆ ರಾಜ ಕಾಲುವೆ ಎಲ್ಲ ಬ್ಲಾಕ್ ಆಗಿಬಿಟ್ಟೈತೆ ರೀ. ಎಲ್ಲ ಕಸ ಗಿಸ ನೀರು ಸರಿ ಹರಿದು ಹೋಗಕ್ವಲ್ದು. ಅದು ಎಲ್ಲ ಕ್ಲೀನ್ ಮಾಡಿರಿ ಬಂದು. ಒಂದು 3 ತಿಂಗಳು ಆಗಕ್ಕೆ ಬಂತು ರೀ, 3 ತಿಂಗಳು ಆಗಕ್ಕೆ ಬಂತು ರೀ ಇದೆಲ್ಲ ಆಗಿ. ಕಂಪ್ಲೇಂಟ್ 2-3 ಸಲ ಕಂಪ್ಲೇಂಟ್ ಕೊಟ್ಟೈತೆ ರೀ. ಅಲ್ಲಿ ಬಂದು ಬಂದು ಮ್ಯಾಗಿಂದ ಅಷ್ಟು ತೆಗಿತಾರೆ ಪೂರ್ತಿ. ಅದು ಏನೋ ಕಲ್ಲು ಗಿಲ್ಲು ಏನೋ ಅಡ್ಡ ಬಿದ್ದು ಬ್ಲಾಕ್ ಆಗೈತೆ ರೀ ಅದು ಕಾಲುವೆ ಎಂದಿರ್ತೇವೆ. ಇದು ಕಂಬಳಿ ಸೊಸೈಟಿ ಹಿಂದ್ಗಡೆ ಬ್ಲಾಕ್ ಆಗಿದೆ ಪೂರ್ತಿ. ಅದನ್ನು ಬಂದು ಸರಿ ಮಾಡಿಸ್ರಿ ಅಂತೇಳಿ ನಮ್ಮ ವಿನಂತಿ. ಅದ್ರ ಅವ್ರಿಗೆ ನೋಟಿಸ್ ಕೊಡ್ಬೇಕ್ರಿ. ಅವರು ಕಟ್ಟಿದ್ದಾರಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟು ಅದ್ರ ಬಗ್ಗೆ ಏನು ಇದನ್ನು ತಗೋಬೇಕು, ಕ್ರಮ ತಗೊಂಡು ಮಾಡ್ಬೋದು.
ಇದು ನಾನು ಸಣ್ಣನಿದ್ದಾಗ ಅವಾಗ ಕ್ಲೀನ್ ಮಾಡ್ತಾಯಿದ್ವಿ ಸರ್. ಇವಾಗಂತೂ ಕಟಗೂ ಇದರ ಬಗ್ಗೆ ಗಮನಕ್ಕೆ ತಗೊಂಡಿಲ್ಲ. ಅವರು ಬಂದು ಕ್ಲೀನ್ ಮಾಡಿ ಹೋಗುವಂಥದ್ದೇನಿಲ್ಲ. ಎಲ್ಲ ಚರಂಡಿ ಮೇಲೆ ಕಂಪ್ನಿ ಸೊಸೈಟಿಯಿಂದ ಹಿಡಿದು JM company, 5 BD ಕಂಪ್ನಿಯವರಿಗೆ ಎಲ್ಲ ಕಟ್ಟಡವನ್ನು ಕಟ್ಟಿದ್ದಾರೆ.
ice company
ಅದು ಪರ್ಮಿಷನ್ ಕೊಟ್ಟು ಎಲ್ಲ ಬ್ಲಾಕ್ ಮಾಡಿ ಬಿಲ್ಡಿಂಗ್ ಒಂದು ಬಿದ್ದಿದೆ ಕಂಪ್ನಿ ಸೊಸೈಟಿ ಹಿಂದ್ಗಡೆ ಚರಂಡಿನ ಮೇಲೇ. ಅದೆಲ್ಲ ಸ್ವಚ್ಛ ಆಗ್ತಾ ಇಲ್ಲ, ನೀರೆಲ್ಲ ಹರಿದು ಹೋಗ್ತಾ ಇಲ್ಲ.
ನೀರು ಹರಿದು ಹೋಗಿ.
3 ತಿಂಗಳಾಯಿತು ಇದು ಬಂದಾಗಿ.
ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದಿದ್ರಾ?
2 ಸಲ ಹೋಗಿ ಮುನ್ಸಿಪಾಲ್ಟಿಯಲ್ಲಿ ಕಂಪ್ಲೇಂಟ್ ಮಾಡಿ ಬಂದಿದ್ದೀವಿ ಸರ್.
ಹಾಂ, ಏನಂದ್ರು ಸರ್ ಅವರು?
ಬರ್ತೀವಿ, ಕಳಿಸ್ತೀವಿ, ಮಾಡ್ತೀವಿ ಅಂಥೇಳಿ ಇಷ್ಟ ಹೇಳ್ತಾ ಇದ್ದಾರೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು. ನಿರಂತರ ನೈಜ ಮತ್ತು ಸ್ಪಷ್ಟ ಸುದ್ದಿಗಳಿಗಾಗಿ ನೋಡ್ತಾ ಇರಿ A1 Kannada news.